ಚಾ ಚಾ.
ಹಾಡ.
ಮಂದಿ ಬರ್ರಿ, ಚಾ ಕುಡೀರಿ, ಟೆನ್ಷನ್ ಬಿಡ್ರಿ, ಮೊಬೈಲ್ ಸೈಡ್ ಇಡ್ರಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತ್ತೀನಿ ನೋಡ್ರಿ. ಇದೇನಿದು ಇದ್ದಕ್ಕಿದ್ದಂಗನ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ತೋರ್ಸಾತಾರ ಅನ್ಬೇಡ್ರಿ. ಇವತ್ತ ಸ್ಕೂಲ್ ಒಳಗ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಮೀಟಿಂಗ್ ಇತ್ ನೋಡ್ರಿ ಮಕ್ಕಳದು. ಹಂಗಾಗಿ ಬೆಳಗ್ಗೆನ ಬಂದಿದ್ದೀವಿ. ಅದ್ರ ಸ್ಕೂಲ್ ಟೈಮಿಗೆ ಇಟ್ಟಿದ್ರು. ಇಲ್ಲೇ ವಾಸ್ಕೋದ ಒಂದ್ ಹೋಟೆಲ್ನ್ಯಾಗ, ಫ್ಲೋರಾ ಗ್ರ್ಯಾಂಡ್ ಒಂದ್ ಹೋಟೆಲ್ನ್ಯಾಗ ಇಟ್ಟಿದ್ರು. ಅಲ್ಲೇ ಬಂದಿದ್ವಿ. ಬೆಳಗ್ಗೆ ಬಂದ ತಕ್ಷಣ ಅದೇ ಪ್ರೋಗ್ರಾಮ್ ಇತ್ತು ನೋಡ್ರಿ. ಸ್ಕೂಲಿನ ಟೈಮ್ ಏನಿತ್ತಲ್ಲ ಅದೇ ಟೈಮಿಗೆ ಇಟ್ಟಿದ್ರು. ಸೊ ಹಂಗಾಗಿ ಮೊದಲ್ ಪ್ರೋಗ್ರಾಮ್ ಮುಗಿಸ್ಕೊಂಡು ಹೋದ್ರತಂತೆ ಇಲ್ಲಿಂದ ಸ್ಟಾರ್ಟ್ ಮಾಡೀನಿ ಲಾಗ್. ಗ್ರ್ಯಾಂಡ್ ಪೇರೆಂಟ್ಸ್ ದೋರ್ನ ಮೀಟಿಂಗ್ ಏನಂತಂದ್ರ ಒಂದ್ ರೀತಿ ಇವ್ರು ಮಾಡೋದು ಇದು ನಮ್ಗ ಬಾಳ ಇಷ್ಟ ಆಗತ್ತ. ಸೊ ಹಂಗಾಗಿ ನಿಮ್ಗೂ ತೋರ್ಸಾತೀನಿ. ಬಟ್ ಜಾಸ್ತಿ ಏನ್ ವಿಡಿಯೋ ಮಾಡಾಕ್ ಹಾಕಿಲ್ಲ. ಮಕ್ಳು ಹುಟ್ಟಿದ ತಕ್ಷಣ ನೋಡ್ರಿ ತಂದೆ ತಾಯಿ ಪೇರೆಂಟ್ಸ್ ಮೀಟಿಂಗ್ ಅನ್ನೋದು ಜಾಸ್ತಿ ಇರುತ್ತ. ಬಟ್ ಇವ್ರ ಅಜ್ಜ ಅಜ್ಜಿನ ಕರೆಸಿ ಹಳೆ ಕಾಲದ ಹಾಡ ಹಾಕಿ ಸ್ವಲ್ಪ ಅವ್ರಿಗೆ ಗೇಮ್ಸ್ ಎಲ್ಲ ಆಟ ಆಡಿಸಿ ಆಮೇಲೆ ಮೀಟಿಂಗ್ ನ ಮುಗಿಸ್ತಾರ. ಹಂಗಾಗಿ ಸ್ವಲ್ಪ ಜಾಸ್ತಿ ಏನು ಮಾಡ್ಲಿಲ್ಲ ನಾನು, ಸ್ವಲ್ಪ ಮಾಡ್ಕೊಂಡೆ. ಅಲ್ಲಿಂದ ಮುಗಿಸ್ಕೊಂಡು ಸೀದಾ ಮನಿಗ್ ಬಂದ್ ನೋಡ್ರಿ. ಯಾಕಂದ್ರ ಮನಿಗ್ ಬರ್ತಿದ್ದಂಗನ ಅಡ್ಗಿದೊಂದ್ ಕೆಲಸ ಇರುತ್ತಲ್ಲ, ಹಂಗಾಗಿ ನಾನು ಮನಿಗ್ ಬರ್ತಿದ್ದಂಗನ ಸ್ವಲ್ಪ ಇದನ್ನ ಆಲೂ ಸಾಗ್ ಅಂತ ಕರಿತೀವಿ, ಇಲ್ಲ ಮಿಕ್ಸ್ ಬಾಜಿ ಅಂತಾನು ಕರಿತೀವಿ. ಆಲೂಗಡ್ಡಿ, ಫ್ಲವರು ಮತ್ತ ಹೊಳ್ಳಿ ಪನ್ನೀರು ಎಲ್ಲಾ ಮಿಕ್ಸ್ ಹಾಕಿ ಮಾಡ್ಬಿಟ್ಟ ಮಿಕ್ಸ್ ಬಾಜಿ ಆಗತ್ ನೋಡ್ರಿ. ಇದು ಪೂರಿ ಜೊತಿ, ಪಾವ್ ಜೊತಿ ಎಲ್ಲಾ ಜೊತಿ ಸೇರತ್ತ. ಅದ್ರೊಳಗ ನಮ್ ಮನ್ಯಾಗ ಮಕ್ಕಳಿಗೆ ಬಾಳ ಇಷ್ಟ ಪಡ್ತಾರ ಇದನ್ನ. ಬರ್ತಿದ್ದಂಗನ ಕಿರಿಕಿರಿ ಇಲ್ಲ ಅಂತ ಹೇಳಿ ಮಾಡ್ಬಿಟ್ರತಂತ. ಅದು ಅಡ್ಗಿದ್ ಮಧ್ಯಾಹ್ನ ಟೈಮ್ನ್ಯಾಗ ನೋಡ್ರಿ, ಹಂಗಾಗಿ ಟೆನ್ಷನ್ ಇರ್ತಂತ ಹೇಳಿ ಬಂದ ತಕ್ಷಣ ಸ್ವಲ್ಪ ಮೊದಲ್ ಬಾಜಿ ಮಾಡ್ಕೊಂಡೆ. ಬರ್ತಿದ್ದಂಗನ ಅಲ್ಲೇ ಇದನ್ನ ಕಾತ್ರೆ ಪಾವ್ ಅಂತ ಕರಿತಾರ ನೋಡ್ರಿ. ಬರುವಾಗ ಅಲ್ಲೇ ತಗೊಂಬಂದಿದ್ದೆ. ಹಿಂಗ ಹಂಚಿನ ಮ್ಯಾಗ ಹಾಕಿ ಸ್ವಲ್ಪ ಒಂದಿಟ್ ತುಪ್ಪ ಹಾಕಿ ಬಿಸಿ ಮಾಡ್ಬಿಟ್ಟಿವಿ ಅಂದ್ರ ಮಸ್ತ್ ಆಕಾವ್ ನೋಡ್ರಿ ಇವ್ ಪಾವು. ಇದು ಸೇಮ್ ರೊಟ್ಟಿ ಚಪಾತಿ ನೀವ್ ಏನು ಬೇಕಾಗಿಲ್ಲ, ಅದ್ರ ತರಾನ ಟೇಸ್ಟ್ ಕೊಡುತ್ತ. ನನ್ ಮಕ್ಳಿಗ್ ಬಾಳ್ ಖುಷಿ ಆಕತಿ ಪಾವು ಬಾಜಿ ಇತ್ತಂದ್ರ ಅಂತ ಸ್ವಲ್ಪ ಮಾಡಿ ಈ ಕಡೆ ಸ್ವಲ್ಪ ಅನ್ನನು ಮಾಡ್ಕೊಂಡ್ಬಿಟ್ ನೋಡ್ರಿ. ಯಾಕರ ಮನ್ಯಾಗ ಗುಂಡ್ ಐತಿಲ್ಲ, ಗುಂಡಗ ಅನ್ನ ಬೇಕ ಬೇಕು. ಅನ್ನ ಮಾಡಿ ಸ್ವಲ್ಪ ಊಟ ಮಾಡ್ತೀವಿ. ಊಟ ಮಾಡಿದ್ಮೇಲೆ ಸರಿ ಹಿಂದಕ್ ಊಟ ಗೀಟ ನೋಡ್ರಿ ಮಾಡಿ ಮುಗಿಸ್ ಕುಂತಿದ್ವಿ. ಅಷ್ಟೊತ್ತಿಗೆ ಸುಜ್ಜು ಮನಿಗ್ ಬಂದ. ಬಾಪ ಊಟ ಮಾಡು, ಒಂದ್ ಪಾವರ ಏನಾರ ತಿನ್ನು ಅಂತಂದ್ರ ಅವ ನಾಯಕಂದ ಒಲ್ಲೆ ಅಂತೇಳಿ. ಮತ್ ನೀ ಏನಾರ ತಿಂತಿ ಅಂದಿಂದ ಅವಾಗ ನನ್ ಪಡ್ ಬೇಕಂದ. ಇನ್ಸ್ಟೆಂಟ್ ಪಡ್ ಮಾಡಿದ್ ನೋಡ್ರಿ. ಏನಿಲ್ರಿ ಪಡ್ ಮಾಡಾಕ ಒಂದ್ 10 ನಿಮಿಷ ರವಾ ಅವಲಕ್ಕಿ ಮೊಸರ ಹಾಕಿಟ್ ಮಿಕ್ಸಿಗ್ ಹಾಕ್ಬಿಟ್ರೆ ಪಡ್ ರೆಡಿ ಆಗ್ಬಿಡ್ತಾವ ನೋಡ್ರಿ 10 ನಿಮಿಷದಾಗ. ಏ ಸುಜ್ಜು, ಏ ಸುಜ್ಜು, ಪಡ್ ಹೆಂಗಾಗ್ಯಾವ?
ಆ ಆ
ಖರೆ ಅನ್ಬೇಕಾ? ಚಲೋ ಆಗ್ಯಾವ? ಹಂಗ ಅನ್ಬೇಕನ? ಹಂಗಂದ್ರ ಏನ?
ಮಸ್ತ್ ಆಗ್ಯಾವು.
ಹಂಗ ಮಸ್ತ್ ಆಗ್ಯಾವ ಅಂತನ. ನೀ ಈಗ ಊರಿಗ್ ಹೋಕ್ಕೇನ್ ಇಲ್ಲೇ ಗೋವಾದಾಗ ಇರ್ತಿ ಹೇಳ?
ಊರಿಗೆ ಹೋಗ್ತೀನಿ.
ಓಕೆ, ಇಲ್ಲೇ ಇರ್ಬೇಕಿಲ್ಲ.
ಹೋಗ್ತೀನಿ.
ನಮಗ್ ಜೀವನ ಅನಿಸ್ತಂದ್ರ ಮತ್ತ ಒಳ್ ಬರ್ತಿ? ಯಾವಾಗ ಬರ್ತಿ? ಎಲ್ಲಿ ಅಣ್ಣ?
ನನಗೆ ಯಾವಾಗರ.
ಮತ್ ಬರ್ತಿ ಇಲ್ಲ? ಸುಜು, ಬೆಲ್ಲದ ಚಾ ಹಾಡ, ಹೆಂಗ ಹಾಡ್ತಿ? ಹಾಡ ಹಾಡ. ಹಾ, ಹಾಡ.
ನಾವ್ ಮಂದಿ ಬರ್ರಿ, ಚಾ ಕುಡೀರಿ, ಟೆನ್ಷನ್ ಬಿಡ್ರಿ, ಮೊಬೈಲ್ ಸೈಡ್ ಇಡ್ರಿ. ಮಮ್ಮಿ ಸಾಸ್ತಂಬ, ಮಮ್ಮಿ ಸಾಸ್ತಂಬ.
ಸಾಕ ಹಾಕ ನಿನ್ನಟ್ಟು.
ಸಾಕು.
ಸಾಕ? ಖಾರ ಆಗ್ಯಾವನಪ್ಪ?
ಇಲ್ಲ.
ಖಾರ ಆಗಿಲ್ಲ?
ಸ್ವಲ್ಪ ಖಾರಾಗೆ ಊಟ.
ಸ್ವಲ್ಪ ಆಗ್ಯಾವ. ನಾ ಅದ್ರ ಖಾರನ ಹಾಕಿಲ್ಲ ಮಗ, ಖಾರ ಆಗ್ಯಾವ ಅಂತಾನ.
ಇಲ್ಲ, ಖಾರ ಇಲ್ಲ.
ಖಾರ ಆಗಿಲ್ಲ ಅಂದ್ಯಾ? ಮಂಜು ಒಮ್ಮೆ ಏನೋ ಹೇಳಿದ್ಲು, ನಿಂದ ಏನೋ ಊರಾಗಿದ್ದ ಕೆಲಸ ಐತಂತೆ. ಏನ್ ಕೆಲಸ ನಿಂದ ಬರೇ?
ಕಿತ್ಬಿ.
ಆ?
ಕಿತ್ಬಿ.
ಬರೀ ಕಿತ್ಬಿ ಕೆಲಸ ನಿಂದ? ಏನ್ ಮಾಡ್ತೀನಿ ಕಿತ್ಬಿ ಕೆಲಸ?
ಇವತ್ತು ಹೊಡಿದು, ಅದ್ರ ಹೊಡೆದು.
ಮತ್ತ?
ಬಸವಣ್ಣ ಹೊಡಿಯೋದು.
ಬರೀ ಹೊಡಿದನ? ಇವತ್ತು ಯಾಕೆ ಹೊಡಿತಿ?
ಅದು ಚಂದ ಇರು ಅಂತೇಳಿ.
ಬಟ್ ಹೊಡಿಬಾರ್ದಿಲ್ಲ? ಹೊಡೆದ್ರೆ ನೀ ಬ್ಯಾಡ್ ಬಾ ಅಂತಾರಿಲ್ಲ? ಆ, ಹೊಡಿಬಾರ್ದು ಹೌದಿಲ್ಲ? ಮತ್ತೆ ಯಾಕೆ ಹೊಡಿತಿ? ಮತ್ತೇನೇನ್ ದೊಡ್ಡ ದೊಡ್ಡ ಕೆಲಸ ಮಾಡ್ತೀಪ್ಪ ನೀವು ಊರಾಗ?
ಸತ್ಯ.
ಆ? ಆ, ಇಟ್ಟ ಮುಂದೇನು ಮಾಡಲ್ಲ.
ಇವನ್ ತಗೊಂಡಿನಿ.
ಆದ್ರೆ ಪಿಂಕ್ ಕಲರ್ ತಗೋಬಾರ್ದಲ್ಲ, ಬ್ಲೂ ಕಲರ್ ತಗೋಬೇಕಿಲ್ಲ.
ಪಿಂಕ್ ಕಲರ್ ತಗೋಬೇಕು ನೀ.
ಹುಚ್ಚಿದೀನಿ ನಾ, ಬರಲ್ಲ, ನಾ ಇಲ್ಲೇ ಹೋಗ್ತೀನಿ, ನಾ ಇಲ್ಲೇ ಇರ್ತೀನಿ. ನೀ ನನ್ನ ಎತ್ಕೊಂಡಕ್ಕೇನು? ಆ, ಬರ್ಲ್ಯಾ? ಬಂದೆ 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 ಬಂದೆ. ನಡಿ, ಇಳಿ. ನೋಡಕ್ಕೆ ಅಲ್ಲಿ ಹೋದ್ಲು ಮಂಡಿ. ಬರ್ತೀನಿ ಬರ್ತೀನಿ, ಇಳಿ.
ನೀ ನಡಿ.
ನೀ ನಡಿ ಮೊದಲ, ಇಳಿ.
ನೀ ಬಾ.
ಬರ್ತೀನಿ, ಇಳಿದಾರ ಇಳಿ.
ಮಧ್ಯಾಹ್ನ ಇವನ್ ಜೊತೆ ಆಟ ಆಡ್ಕೊಂತ ಮಾತ್ ಹೇಳ್ಕೊಂತ ಕುಂತು ಟೈಮ್ ಪಾಸ್ ಮಾಡಿ ಮನಿಗ್ ಕಳ್ಸಿದ್ದೀರಾ. ಸಂಜೆ ಮುಂದ ಅವ್ರ ಮಮ್ಮಿ ಮತ್ತ ಹೋಗಿ ಮಮ್ಮಿ ಕರ್ಕೊಂಬಾ ಅಲ್ಲ ಅಂತೇಳಿ ಕರ್ಯಾಕ್ ಬಂದಿದ್ದ. ನಡಿ ಹೋಗುಣಪ್ಪ ಅಂತೇಳಿ ಹೆಂಗಿದ್ರು ಮತ್ ಇವತ್ತ ಊರಿಗ್ ಹೋಗ್ತಾರ ನೋಡ್ರಿ. ಹೋಗಿ ಒಂದ್ ಸ್ವಲ್ಪ ಹೊತ್ತ ಕುಂತ್ ಬಂದ್ರಾತಂತ ಬಂದ್ವಿ. ಬರ್ತಿದ್ದಂಗನ ನೋಡ್ರಿ ಇಲ್ಲೇ ಅವ್ರ ಮಮ್ಮಿ ಏನೈತ್ಲ ಸೊಸಿನ ಆಟ ಆಡ್ಸಾಕತ್ತಿದ್ಲ.
ಲೇ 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 ಗಬಿ ಸ್ಮೈಲ್ ಮಾಡ. ಹೇ.
ಹುಡುಗರು ಮನ್ಯಾಗಿದ್ವು ಅಂದ್ರ ಹಂಗ ನೋಡ್ರಿ, ಹೆಂಗ್ ಟೈಮ್ ಪಾಸ್ ಆಗುತ್ತ ಗೊತ್ತಾಗಿಲ್ಲ. ಅದ್ರಾಗ ನೀವು ನನ್ ಲಾಗ್ನ್ಯಾಗ ನೋಡಿರಿ, ಇಬ್ರು ತಮ್ಮನ್ ಮಕ್ಳ ಅದಾರ. ಸೊ ಇಬ್ಬರನ್ನ ಏನೈತ್ಲ ಹಳೆಯನ್ನೊಮ್ಮೆ ಸೊಸಿನೊಮ್ಮೆ ಅಂತ ಆಟ ಆಡ್ಸ್ಕೊಂತ ಕುಂತಿದ್ಲು. ಅಷ್ಟೊತ್ತಿಗೆ ಹೊತ್ತ ಮನಿಗ್ತಿ ಇನ್ ಇವ್ರನ್ ಕಳಿಸೆ ಮನಿಗ್ ಹೋದ್ರಾತಂತೆ ಕುಂತಿದ್ವಿ.
ಹಾಲುಂಡ ತವರನ್ನು ಮಗಳೇ.
ಮತ್ತ್ಯಾಕ್ ಮನಿಗ್ ಹೋಗಿ ಕಳಿಸಿ ಹೋಗ್ಬಿಡಾಕಂತ ಕುಂದ್ರ ಅಂದ್ಲು. ಹ್ಞೂ ಅಂದ್ವಿ. ಅಷ್ಟೊತ್ತಿಗೆ ಅವರು ಊರಿಗ್ ಹೋಗಾಕ ರೆಡಿ ಆದಾರ ನೋಡ್ರಿ. ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಹೋಗುವಾಗ ಇದು ಒಂದ ನೋಡ್ರಿ ಖುಷಿ ಕೊಡೋದಂದ್ರ ಅರಿಶಿನ ಕುಂಕುಮಕ್ಕಿಂತ ದೊಡ್ಡದ್ ಯಾವ್ದೂ ಅಲ್ಲ. ಹಂಗಾಗಿ ಇನ್ನೇನು ಹೊಂಟ್ರು ಊರಿಗೆ ಅಂತ ಹೇಳಿ ಅರಿಶಿನ ಕುಂಕುಮ ಹಚ್ಚಾತಾರ ನೋಡ್ರಿ. ಟೈಮ್ ಅನ್ನೋದ್ ಹೆಂಗ್ ಹೋಗುತ್ತ ಗೊತ್ತಾಗಂಗಿಲ್ಲ. ಒಂದ ದಿನದ ದಾರಿ, ಬಟ್ ಆದ್ರೂ ಹೋಗುದು ಬರುದು ಅನ್ನೋದ್ ಆಕ್ಕಿರುತ್ತ. ನಾನ ವಾಯ್ಸ್ ತೆಗದ್ ಹಾಕ್ತಿರ್ತೀನಿ, ಆದ್ರೂ ನಮ್ಮ ಮನಿಗ್ ಅದ್ಲ ಸ್ವಲ್ಪ ಕೇಳ್ತಿರೇನ, ಕೇಳಿಸ್ಕೊಂಬಿಡ್ರಿ ಹೆಂಗಿರುತ್ತಂತ.
ಹೋರಿ ಹೋರಿ ಸಾಮಾನ್ ಯಾರ ಲೈನ್ ಹಚ್ಚಿ ಲೈನ್. ಏ ಅಲ್ಲೇ ಕುಂತ್ ಬಿಡಲ್ಲ, ಎಲ್ಲಾರು ಕಾಲ್ ಸಮಣಕ್ ಲೈನ್ ಹಚ್ತಾರ ಈಗ. ಒಂದ ಸ್ವಲ್ಪ ಸರಿ.
ಏ, ನಾನು ಸಾಮಾನಿಲ್ಲ ತಡಿ. ಕೇಳಿಸ್ಕೊಂಡ್ರೆಲ್ಲ ಅವಾಜ್ ನಾನ್ ಮಾತಾಡೋದ್ ನಿಮಗ್ ಏನಂತ ಕೇಳ್ಸಂಗಿಲ್ಲ, ಯಾಕಂದ್ರ ದಂಡಿನ ಮನಿ ಇದ್ದಾಗ ಹಿಂಗೆ ಇರುತ್ ನೋಡ್ರಿ. ನಾನಿ ನಾನಿ ಅಂತ ಕಿರ್ಬರ್ ಅನ್ಸ್ತಿರುತ್ತ. ಹಂಗಾಗಿ ನಾ ಜಾಸ್ತಿ ಅಂದ್ರ ವಾಯ್ಸ್ ತೆಗದ್ ಹಾಕ್ಬಿಟ್ಟಿರ್ತೀನಿ ನಾನ ವಾಯ್ಸ್ ಓವರ್ ಮಾಡಿ. ಇವಾಗ ನೋಡ್ರಿ ಎಲ್ಲಾರ್ದು ಏನೈತಲ್ಲ, ನೀ ಕಾಲ್ ಸಾಮಾನ್ ನಾ ಕಾಲ್ ಸಾಮಾನ್ ಅಂತ ಎಲ್ಲಾರ್ದು ಮುಗಿಸ್ಕೊಂಡು ಜಸ್ಟ್ ಬಸ್ ಬರೋ ಟೈಮ್ ಆತು. ಬಸ್ ಬಂದ್ ಇಲ್ಲೇ 9:30ಗ್ ಬರುತ್ತ. ಹಂಗಾಗಿ ಏನ್ ಟೆನ್ಷನ್ ಇಲ್ಲ, ಮನಿ ಕಡೆನ ರೋಡಿಗ್ ಬರುತ್ ನೋಡ್ರಿ. ಬರ್ರಿ ಇವಾಗ ಕಳಿಸ್ ಬರೋನು. ಟಾಟಾ ಮಾಡ್ ಜಲ್ದಿ, ಟಾಟಾ ಹೊಳ್ ಬರ್ತೀರಿ ಜಲ್ದಿ,
ಸುದ್ದು ರೆಸ್ಟಿಂಗ್ ಮಾಡಿ. ಮಮ್ಮಿ ಟಾಟ ಮಾಡಿ, ಮಮ್ಮಿ ಟಾಟ ಮಾಡಿ. ಬರ್ತೀನಿ ಅಂತ.
ಅಮ್ಮನ್ ಕೂಡ ಹೊಳ್ ಬಂದ್ಬಿಡು. ಇನ್ನೇಮೇನ ಇನ್ನೇಮೇನ?
ಇನ್ನೇನು ಹೇಳ.
ಮುಂಜಾನೆ
ಹಾ, ಹೊಳ್ಳಿ ಬರ್ತೀನಿ.
ಹಾ
ಬಾಲ್ ಬರ್ತೀನಿ,
ಹಾ
ಮತ್ ಬರ್ತೀನಿ, ಮತ್ ಗೋವಾಕ್ ಬರ್ತೀನಿ,
ಮಾತಾಡ.
ಹ್ಮ್
ಮತ್ತ ಹಾಲು ಕಾಟಿಕಲ್ಲೆಗೆ ಬರೋದು ಹೋಗುದು,
ಹೌದಪ್ಪ. ಇಲ್ಲೇ ಐತೆ ಅದು, ಹೌದಿಲ್ಲ?
ಕ್ಯಾಮ್ರಾ ನೋಡಿ ಮಾತಾಡ.
ಗೋವಾಕ್ ಬರೋದು ಹೋಗುದು, ಗೋವಾಕ ಬರೋದು ಹೋಗುದು, ಗೋವಾಕ ಬರೋದು ಹೋಗುದು.
ಇಲ್ಲೇ ಐತೆ ಹೌದಿಲ್ಲ ಊರು? ಹಾ ಅದ ಇಲ್ಲೇ ಐತಿ, ನಿಮ್ ಊರ್ ಹಿಂದೆ ಐತೆ ಹೌದಿಲ್ಲ?
ಸಂಜೆನೆ ಬರ್ತೀನಿ, ಮುಂಜಾನೆ ಹೋಗ್ತೀನಿ ಅಂತ.
ಹಾ ಹಾ
ಸಂಗಿನ ಬರ್ತೀನಿ,
ಮಲಮ್ ತರ್ಲಿಲ್ಲ.
ಮುಂಜಾನೆ.
ಹಾ ಬಂತ್ ನೋಡ್ರಿ ಕರ್ನಾಟಕ ಬಸ್. ನೋಡ್ತಿದ್ದಂಗ ಅದೇನೋ ಒಂಥರ ಖುಷಿ ಆಗ್ಬಿಡುತ್ತ, ನಮ್ ಬಸ್ ನಮ್ ಬಸ್ ಅಂತೇಳಿ. ಫೈನಲಿ ಬಸ್ ಬಂತು. ನೋಡಿದ್ರಲ್ಲ, ಒಂದ್ ಮಾತ್ ನೀವು ಕೇಳಿದ್ರ ಅನ್ಕೋತೀನಿ, ಹುಡುಗರ್ ಇದ್ರ ಹಂಗ. ಅದ್ರೊಳಗ್ ಇವ ಮಾತ್ ಹೇಳಕ್ ಚಲೋ ಮಾಡಿದ್ನಂದ್ರ ನಾನ್ ಸ್ಟಾಪ್ ಹೇಗ್ ಹೇಳ್ತಾನ, ಎಷ್ಟೊತ್ ಕೇಳಿದ್ರ ಬ್ಯಾಸರ ಆಗಂಗಿಲ್ಲ ಅಂತೇಳಿ. ಹಂಗಾಗಿ ಅವ್ನ ಮಾತ್ ಕೇಳ್ಕೊಂತ ಕೇಳ್ಕೊಂತ ಟೈಮ್ ಪಾಸ್ ಆಗಿದ್ದ ಗೊತ್ತಾಗ್ಲಿಲ್ಲ. ಫೈನಲಿ ಬಸ್ ಹತ್ತಿದ್ರ ನೋಡ್ರಿ. ನಮ್ ತಮ್ಮ ಏನ್ ಇಳದ್ನಲ್ಲ, ಸೀಟ್ ಹಿಡ್ಕೊಂಡ್ ಬರಾಕ್ ಹೋಗಿದ್ದ. ಹಂಗಾಗಿ ಟೆನ್ಷನ್ ಇರಂಗಿಲ್ಲ ನೋಡ್ರಿ, ಯಾಕಂದ್ರ ಬಸ್ ಗದ್ಲಿತ್ತಂದ್ರ ಮತ್ತ ಸೀಟ ಸಿಗ್ಲಿಲ್ಲ ಅಂದ್ರ ಇಡೀ ರಾತ್ರಿ ಹೋಗುದು ದಾರಿ ಆಗತ್ತ ಅಂತೇಳಿ ಸೀಟ್ ಹಿಡ್ಕೊಂಡ್ ಬಂದ. ಇವ್ರನ್ನ ಕಳಿಸಿ ಬರ್ತಾರೆ. ಇನ್ ನಾವ್ ಇಲ್ಲಿಂದ ಏನೈತ್ ನೋಡ್ರಿ ವಾಪಸ್ ಮನಿಗ್ ಹೋಗ್ತೀವಿ. ಇವ್ರು ಏನ್ ಹೊಂಟ್ರು ಇಲ್ಲಿಂತ್ರನ ನೋಡ್ರಿ, ಅವ್ರಿಗೆ ಗುಡ್ ನೈಟ್ ಹೇಳ್ತಾ ನಿಮಗೂ ಗುಡ್ ನೈಟ್ ಹೇಳ್ತೀನಿ. ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದ್ರೂ ಈ ಲಾಗ್ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ನೆಕ್ಸ್ಟ್ ಮತ್ತ ಅವ್ರು ಗೋವಾಕ್ ಬರ್ತಾರಲ್ಲ, ಗೋವಾದಿಂದ ನಾವ್ ಕರ್ನಾಟಕ ಹೋಗ್ತೀವಿ ಅಂತ ಹೇಳಿ ಮತ್ ಮುಂದಿನ ಲಾಗ್ ಅಂದಾಗ ಸಿಗ್ತೀನಿ. ಅಲ್ಲಿವರೆಗೂ thanks for watching.